ಅಯ್ಯೋ ಅಯ್ಯೋ ಕುಕ್ಬ ಮಮ್ಮ ಬೇಡ, ನೀ ಪಪ್ಪ ಬೇಡ, ಹೋಲಿ ಕಡೆ. ನೀ ತಿಂದ್ರೆ ನಾನು ತಿಂತೇನೆ ನೋಡು. ಹಾಯ್ ಹಲೋ ನಮಸ್ತೆ friends, welcome back to our channel. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಕೂಡ ಆರಾಮದಿರಿ ಅಂತ ಅಂದ್ಕೊಂಡಿನಿ. ನಾವು ಕೂಡ ಇಲ್ಲ ಆರಾಮಾಗಿದ್ದೀವಿ. ನೋಡ್ಬೋದಿಲ್ಲ ನಮ್ಮ ಮನೆಯೊಳಗೆ ಏನು ವಿಶೇಷ ಅಂತಂದ್ರೆ, ನಮ್ಮ ನಮ್ಮ ಮನೆಯವ್ರ ತಮ್ಮ ಅದು ಕುಂಭಮೇಳಕ್ಕೆ ಮತ್ತು ಕಾಶಿಗೆಲ್ಲ ಹೋಗಿ ಬಂದಿದ್ರಲ್ಲ, ಹಾಗಾಗಿ ಅವರಿಗೆ ಬಟ್ಟೆ ಎಲ್ಲ ಕೊಡಬೇಕಂತ. ಹೀಗಾಗಿ ಬ್ಯಾರೆದವರೆಲ್ಲ ಬಂದು ಬಂದ ಹಿಂಗೆ ಬ್ಯಾರೆದವ್ರು ಅಂತಂದ್ರೆ ನಮ್ಮ ರಿಲೇಟಿವ್ಸ್ ಎಲ್ಲ ಬಂದು ಈ ಥರ ಬಟ್ಟೆ ಕೊಡೋದು, ಅದನ್ನು ಆರತಿ ಮಾಡೋದು ಇದೆಲ್ಲ ಮಾಡತ್ತಾರ. ಇನ್ನು ಇಲ್ಲಿ ಬಂದಿರೋರು ಯಾರಂತಂದ್ರೆ ನಮ್ಮ ಅತ್ತೆ ಅದಾರಲ್ಲ, ನಮ್ಮ ಅತ್ತೆ ತಂಗಿ ಮತ್ತು ಅವ್ರ ತಂಗಿ ಮಗಳು ಬಂದಾರ, ನೋಡ್ಬೋದಿಲ್ಲೇ.
ನಿಮ್ಮಪ್ಪ ನೈಟಿ ತಂದ ಅಂತ
ಹ್ಞೂ
ಕುಂದ್ರಲಿ ಆಚೆ ಕಡೆ ಹೋಗ್ಲಿ.
ಇಲ್ಲ.
ಹೋಗಿ.
ಹ್ಞೂ
ಈರಣ್ಣ ನೀನು
ಅಣ್ಣ ಆರತಿ ಮಾಡಕ್ ಬರ್ಬೇಕಂತೆ.
ಕರಿ ಮೂರು ಮಂದಿ ಮೂರು ಮಂದಿ ನಿಂತ.
ಜಜೆ ಮಾಡಿ ಖುಷಿ ಅಷ್ಟ್ಯಾಕೆ ಬ್ಯಾಸ್ರ.
ಜಿ ಜಿ ಮಾಡಿ.
ತಡಿ ತೆಗಿತ.
ಕೈ ಮುಗಿ, ಕೈ ಮುಗಿ.
ಕೈ ಮುಗಿ ಹಿಂಗೆ ಹಿಂಗೆ.
ಸರಿ ಕದ ಹಾಕಿ ಲೈಟ್ ಅಸ್ತ. ಏ ಬಾಯ್ಲಿ ಚಿಟಿಮಿ,
ಬಾ ಬಾ ಬಾ
ಎಲ್ಲಿ ಎಲ್ಲಿ ಎಲ್ಲಿ? ಹಾಂ
ಅಕ್ಕ.
ಏನೇ ಅಕ್ಕ? ಏ ಹೋಗಿ ನೀನ ತಗೊಳ್ಳೋ ಖುಷಿ ಯಾಕ? ನೀ ನಾ ಹೇಳಿದ ಮಾತು ಕೇಳಂಗಿಲ್ಲ. ಸಣ್ಣ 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 ಫ್ರಾಕ್ ಹಾಕೋತಿ, ಹೋಗಿ ನಾ ಹೇಳಿದ ಮಾತು ಕೇಳಂಗಿಲ್ಲ ನೀ. ಏನಮ್ಮ ನಡಿ, ಏನ ಏನ ಕ್ಲಿಪ್ಸ್ ತಗೋ. ಇವತ್ತು ತಗೊಂಡಿದ್ದು ಹೊಸವೆಲ್ಲ ಅದಕ್ಕೆ ಹಾಕಿಡ, ಇವನ್ನೆಲ್ಲ ಅದಕ್ಕೆ ಹಾಕಿಡ, ಇದನ್ನೆಲ್ಲ ಅದಕ್ಕೆ ಹಾಕಿಡು, ಕ್ಲಿಪ್ಸ ಎಲ್ಲ ಹಾಕಿಡಿದ್ರಾಗ.
ಹ್ಞೂ ಖುಷಿ, ಏ ಪುಟಾಣಿ, ಓಯ್ ಸೋನ್ ಪಾಪು, ಹಾಂ ಏನದ ಹಾಕಿಡ್ ನೀನು ತಗೋ. ಅಮ್ಮಲೇ ಸೋನಮ್ಮ, ಸೋನಮ್ಮ ಏನು ಮಾಡತ್ತೀರಿ ನೀವು? ಹ್ಞೂ ಏ ಗುಬ್ಬ ಬರೇ ಇದ ನೋಡಿದ್ರದು ಸೋನು. ಫ್ರೆಂಡ್ಸ್, ಇನ್ನು ನಮ್ಮ ಮನೆಯವರು ಮತ್ತು ನಮ್ಮ ಮನೆಯವ್ರ ತಮ್ಮ ಎಲ್ಲ ಊರಿಗೆ ಹೋಗಿ ಮತ್ತು ಸಿಕ್ಕಾಪಟ್ಟೆ ತಲೆನೋವು ಮತ್ತು ನೆಗಡಿ ಕೆಮ್ಮ ಎಲ್ಲನೂ ತೊಗೊಂಬಂದಾರ ಅಲ್ಲಿಂದ ಬರುವಾಗ. ನೋಡ್ಬೋದಿಲ್ಲ, ಅವ್ರಿಗೆ ಕಷಾಯ ಮಾಡ್ಕೊಡ್ಬೇಕಂತಂದು ಕಷಾಯ ಮಾಡ್ಕೊಡಾತೀನಿ ನಾನು. ಇದು ದೊಡ್ಡ ಇದು ದೊಡ್ಡ ಪತ್ರೆ ಎಲೆ ಅಂತಾರಲ್ಲ ಅದನ್ನು ಹಾಕೀನಿ. ಮತ್ತು ಶುಂಠಿ ಮತ್ತು ಸ್ವಲ್ಪ ಚಹಾ ಪುಡಿ ಹಾಕಿ ನಾನು. ಜಾಸ್ತಿ ಏನು ಚಹಾ ಪುಡಿ ಹಾಕಿಲ್ಲ ಇದಕ್ಕೆ, ಸ್ವಲ್ಪ ಚಹಾ ಪುಡಿ ಹಾಕೀನಿ. ಮತ್ತು ಇದು ಏನಂತಾರಪ್ಪ, ಮೆಣಸಿನ ಕಾಳು ಅಂತಾರಲ್ಲ, ಕಾಳು ಕರಿ ಕಾಳು ಮೆಣಸಿನ ಕಾಳು ಅಂತ ಹೇಳ್ತಾರೆ, ಅದನ್ನು ಹಾಕಿಬಿಟ್ಟೆ ನಾನು. ಈ ಥರ ಕಷಾಯ ಮಾಡ್ಕೊಡಾತೀನಿ ನಾನು. ಆಲ್ಮೋಸ್ಟ್ ನಮ್ಮ ಮನೆಯೊಳಗೆ ಈ ಥರ ಕಷಾಯ ಮಾಡಿದರೆ ಎಲ್ರಿಗೂ ಇಷ್ಟ ಆಗ್ತೈತಿ. ಮತ್ತು ನೆಗಡಿ ಕೆಮ್ಮ ಇದೇನಾದರೂ ಕಫ ಆ ಟೈಮ್ ಒಳಗೆ ಈ ಥರ ಕಷಾಯ ಮಾಡ್ಕೊಂಡು ಕುಡಿದ್ರೆ ಸೂಪರ್ ಇರ್ತೈತಿ. ಮತ್ತು ಅದು ಅಲ್ದೆ ಸ್ವಲ್ಪ ತಲೆನೋವು ಅದು ಏನಾದರೂ ಬಂದಿತ್ತಂದ್ರೆ ಜಲ್ದಿನ ಕಡಿಮೆ ಆಗ್ತೈತಿ ಇದಕ್ಕೆ ಈ ಥರ ಕಷಾಯ ಮಾಡ್ಕೊಂಡು ಕುಡಿದ್ರೆ. ನೋಡ್ಬೋದಿಲ್ಲ, ದೊಡ್ಡ ಪತ್ರೆಯಲ್ಲಿ ಇರಲಿಲ್ಲ ಅಂತಂದ್ರೂ ಪರವಾಗಿಲ್ಲ, ಶುಂಠಿ ಕಷಾಯ ಮಾಡ್ಕೊಂಡು ಕುಡಿದ್ರೆ ಆರಾಮಾಗಿ ರಿಲೀಫ್ ಅನಿಸ್ತೈತಿ ಒಂಥರ ಮೈಂಡ್. ನೋಡ್ಬೋದಿಲ್ಲ, ಖುಷಿನೂ ಸ್ವಲ್ಪ ಇಷ್ಟಪಟ್ಟು ಕುಡಿತಾಳೆ. ಮತ್ತು ಖುಷಿನೂ ಇನ್ನು ನಮ್ಮ ಮನೆಯವ್ರಿಗೆ ನಮ್ಮ ಮನೆಯವ್ರ ತಮ್ಮಾಗ ಎಲ್ಲ ಆಲ್ಮೋಸ್ಟ್ ನೆಗಡಿ ಕೆಮ್ಮ ಇದೆಲ್ಲ ಶುರು ಆಗೈತಿ ಅಂತಂದ್ರೆ ಖುಷಿನೂ ಶುರು ಆಗೋದೇನು ತಡ ಇಲ್ಲ. ಆಕಿ ಕೂಡ ಈಗ ಸ್ವಲ್ಪ ಸ್ವಲ್ಪ ಗೊರ್ ಗೊರ್ ಅಂತಂದು ರಾತ್ರಿ ಎಲ್ಲ ಸೌಂಡ್ ಮಾಡೋದು ಅದು ಮಾಡತ್ತಾಳೆ. ಈಗ ಆಕಿಗೂ ನೆಗಡಿ ಏನೋ ಬರ್ತೈತೆ ಅಂತ ಅನಿಸ್ತೈತಿ. ಫ್ರೆಂಡ್ಸ್, ಇನ್ನು ಸಾಯಂಕಾಲ ಸಾಯಂಕಾಲ ಅಂತಂದ್ರೆ ಏಯ್ಟ್ ಓ ಕ್ಲಾಕ್ ಅದು ಆಗಕ್ಕೆ ಬಂದೈತಿ. ಸ್ವಲ್ಪ ಹೊರಗೆ ಹೋಗಿ ಸುತ್ತಾಡ್ಕೊಂಡು ಆ ಕಡೆನ ಸ್ವಲ್ಪ ಏನಾದರೂ ತಿನ್ಕೊಂಡು ಬಂದ್ರೆ ಆಯ್ತು ಅಂತಂದು ಹೋಗಾತೀವಿ ನಾವು. ಖುಷಿ ಸ್ವಲ್ಪ ಮನೆಯೊಳಗೆ ಇದ್ದಿದ್ದಕ್ಕಿಗೂ ಬೋರ್ ಹೊಡೆದಿರ್ತೈತಿ, ಹಂಗೆ ಇವಾಗ ಅವ್ರಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಮನೆಯೊಳಗೆ ಊಟ ಏನೂ ಸಿಮಿ ಹತ್ತಾತಿರ್ಲಿಲ್ಲ. ಹೊರಗೆ ಏನಾದ್ರು ತಿನ್ಕೊ ತಿನ್ಕೊಂಡು ಬರೋಣ ಬಾ ಅಂತಂದು ಕರೆದ್ರೆ ಹಿಂಗಾಗಿ ಸ್ವಲ್ಪ ಹೊರಗೆ ಹೋಗಿ ಬರಾತೀವಿ ನಾವು. ನೋಡ್ಬೋದಿಲ್ಲ, ಖುಷಿನೂ ರೆಡಿ ಆಗ್ಯಾಳ. ಹೊರಗೆ ಹೋಗಾಕತ್ರ ಸಾಕು ಫುಲ್ ಅಂದ್ರೆ ಫುಲ್ ಖುಷಿಯಾಗಿ ಬಿಡ್ತೈತಿ. ನನಗೂ ಖುಷಿ ಆಗ್ತೈತಿ, ಯಾಕಂತಂದ್ರೆ ಮನೆಯೊಳಗೆ ಇದ್ದು ಇದ್ದು ಬೇಜಾರಾಗಿರ್ತೈತಲ್ಲ, ಹಿಂಗಾಗಿ ಸ್ವಲ್ಪ ಹೊರಗೆ ಏನಾದರೂ ಹೋಗಾಕತ್ರ ಬೇಜಾರು ಎಲ್ಲ ಹೋಗಿ ಒಂದು ಸ್ವಲ್ಪ ಖುಷಿ ಅನ್ನಿಸ್ತೈತಿ ನನಗೆ. ನೋಡ್ಬೋದಿಲ್ಲ, ಇವಾಗ ಹೋಗಾಕಂತಂದು ರೆಡಿ ಆಗೀವಿ. ಖುಷಿ ಬಟ್ ಅವ್ರ ಪಪ್ಪನ ಬಿಟ್ಟು ಯಾವಾಗೂ ಹೋಗಂಗಿಲ್ಲ ಮುಂದೆ. ನೋಡ್ಬೋದಿಲ್ಲ. ಎದಕ್ಕೆ ಎದಕ್ಕೆ ನಾ ಇಬ್ಬರು ಹೋಗೋನು, ಪಪ್ಪ ಬೇಡ, ನಿಮ್ಮ ಪಪ್ಪ ಬೇಡ, ಬೇಡ, ನಿಮ್ಮ ಪಪ್ಪ ಬೇಡ.
ಹ್ಞೂ ಹೊಳ್ಳಿ ಕಡೆ. ಎದಕ್ಕೆ ಎದಕ್ಕೆ ಏನು ಬೇಕಾ ನಿಂಗೆ ನಿಮ್ಮ ಪಪ್ಪ? ಇಲ್ಲ ಹೇಳಿ ಹೆಂಗಿದ್ರು ಇಲ್ಲಿ ಇಲ್ಲಿ. ಅದನ್ನ ಡಾಗ್ ನೋಡಿದ ಕೂಡಲೇನ ಹಚ್ಚ ಸುರುಣ.
ಲೇಟ್ ಆಗತ್ತೆ ಬಾ ನಡಿ ಈ ಕಡೆ ನಡಿ.
ತೆಗೀದಿ ತಡಿ ಒಂದು ನಿಮಿಷ.
ನಿನ್ನೆ ಸೆಕ್ಸಿ ಕಟಿಂಗ್ ಮಾಡ್ಸ್ಕೊಂಡು ಹೋಗಿಲ್ಲ ಮುಂದೆ.
ಹ್ಞೂ ನಾ ಏನು ಮಾಡಲಿ?
ಕುಂದಿರ್ತೈತೆ ಥರ. ಫಿಶ್ ಥಾಲಿ ತೊಗೊಳೋಣ, ಚಿಕನ್ ಥಾಲಿ ತೊಗೊಳೋಣ.
ನೀ ಫಿಶ್ ಅಂದಲ್ಲ ಮತ್ತೆ.
ಫಿಶ್ ಥಾಲಿ ತಿಂತೇನಿಲ್ಲ.
ನೀ ತಿಂದ್ರೆ ನಾನು ತಿಂತೇನೆ ನೋಡೋಣ.
ನನಗಂತೂ ಹೋಗುದಿಲ್ಲ.
ಐತಲ್ಲ ಆ ಕಡೆ.
ಕುಂದ್ರ ಕುಂದ್ರ.
ಹೆಂಗೆ ಕಾಣ್ತೈತೆ ನೋಡಿ ಕೆಳಗಿಂದ.
ಏ, ಅದನ್ನ ಮುಟ್ಟಬಾರ್ದೆ.
ಹ್ಞೂ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಇದು ರೆಸ್ಟೋರೆಂಟ್ ಎಷ್ಟು ಚಂದ ಐತಂತಂದ್ರೆ ಭಾಳ ಇಷ್ಟ ಆಗ್ತೈತಿ ನನಗೆ. ಒಂಥರ ಮನೆ ಮನೆಯೊಳಗೆ ಕುಂತಂಗೆ ಫೀಲ್ ಬರ್ತೈತಿ, ಒಂಥರ ಹಳ್ಳಿ ಮನೆಗಳು ಇರ್ತಾವಲ್ಲ ಆ ಥರ ಫೀಲ್ ಬರ್ತೈತಿ. ಇಲ್ಲಿ ಬರೋದು ನಾವು ಕಾಮನಾಗಿ ಖುಷಿಗೋಸ್ಕರ ಬರ್ತೀವಿ. ಯಾಕಂತಂದ್ರೆ ಇವಾಗ ಇವಾಗ ಖುಷಿಗೆ ಸ್ವಲ್ಪ ಫಿಶ್ ಎಲ್ಲ ರೂಢಿ ಮಾಡಿಸಿದ್ರೆ ಆಯ್ತು ಅಂದ್ಬಿಟ್ಟು ಕರ್ಕೊಂಬರತ್ತೀವಿ ನಾವು. ಖುಷಿಗೆ ಅದು ಅಲ್ಲದೆ ಸ್ವಲ್ಪ ಫಿಶ್ ಇಷ್ಟ ಆಗ್ತೈತಿ ಮತ್ತು ಇಲ್ಲಿ ಫ್ರೆಶ್ ಆಗಿ ಸಿಗ್ತೈತಿ. ಮೇನ್ ಹೇಳ್ಬೇಕಂತಂದ್ರೆ ಇದು ಓನ್ಲಿ ಫಿಶ್ ಇರೋದ್ರಿಂದ ಫ್ರೆಶ್ ಫ್ರೆಶ್ ಆಗಿ ಫಿಶ್ ಸಿಗ್ತೈತಿ. ಹಾಗಾಗಿ ಈಕಿಗೆ ರೂಢಿ ಮಾಡಿಸಿದ್ರೆ ಆಯ್ತು ಅಂತಂದು ಕರ್ಕೊಂಬರ್ತೀವಿ ನಾವು. ಮತ್ತು ಕಾಮನಾಗಿ ಎಲ್ರಿಗೂ ಡೌಟ್ ಇರ್ತೈತಿ, ಯಾಕಂತಂದ್ರೆ ಸಣ್ಣ ಮಕ್ಕಳಿಗೆಲ್ಲ ಫಿಶ್ ಮತ್ತು ನಾನ್ ವೆಜ್ ಎಲ್ಲ ಕೊಡಬೇಕು ಕೊಡಬಾರ್ದು ಅಂತಂದು ಡೌಟ್ ಇರ್ತೈತಿ. ಒಂದು ದೀಡ್ ವರ್ಷದ ನಂತರ ಆರಾಮಾಗಿ ಕೊಡ್ಬೋದು ಅಂತಂದು ನನ್ನ ಒಪಿನಿಯನ್. ಯಾಕಂತಂದ್ರೆ ಅವ್ರಿಗೂ ಸ್ವಲ್ಪ ಡೈಜೆಷನ್ ಮಾಡ್ಕೊಳಕ್ಕೆ ಅಸಾಧ್ಯವಾಗಿರ್ತೈತಿ. ಇವಾಗ ಕೊಟ್ಟರೆ ನಾವು ಆವಾಗ ಒಂದು ವರ್ಷದ ಒಳಗೆ ಅದು ಏನಾದರೂ ಕೊಟ್ಟರೆ ಅವರಿಗೆ ಅಷ್ಟು ಚೆನ್ನಾಗಿ ತಿನ್ನಕ್ಕೆ ಬರ್ತಿರಂಗಿಲ್ಲ, ಗೊತ್ತೂ ಆಗ್ತಿರಂಗಿಲ್ಲ. ಹಾಗಾಗಿ ಇವಾಗ ಈಕೆ ಖುಷಿಗಂತೂ ಎರಡು ವರ್ಷದ ಎರಡು ವರ್ಷ ಆಗಕ್ಕೆ ಬರತೈತಿ. ಹಿಂಗಾಗಿ ನಾನು ಸ್ವಲ್ಪ ಫಿಶ್ನ ಅಷ್ಟೇ ರೂಢಿ ಮಾಡಿಸಿದ್ರೆ ಆಯ್ತು ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಆಗಿ ಕೊಡಾತೆ ನಾನು. ಬಟ್ ನಾನ್ ವೆಜ್ ಒಳಗೆ ಫಿಶ್ ಅಷ್ಟೇ ಕೊಡ್ತೇನೆ ನಾನು. ಬಟ್ ಚಿಕನ್ನು ಅದನ್ನು ಇದನ್ನು ಎಲ್ಲ ಕೊಡೋಕೆ ಹೋಗಂಗಿಲ್ಲ. ಎಗ್ ಮತ್ತು ಓನ್ಲಿ ಫಿಶ್ ಅಷ್ಟೇ ಕೊಡ್ತೇನೆ ನಾನು. ಫಿಶ್ನು ಆಕೆ ಸ್ವಲ್ಪ ಇಷ್ಟಪಟ್ಟು ತಿಂತಾಳೆ ಮತ್ತು ಹಂಗೆ ಭಾಳ ಸೇ ಇದು ಕೇರ್ಫುಲ್ಲಾಗಿ ತಿನ್ನಿಸ್ಬೇಕಾಗ್ತೈತಿ. ಯಾಕಂತಂದ್ರೆ ಸ್ವಲ್ಪ ಅದ್ರೊಳಗೆ ಮೇ ಫಿಶ್ ಒಳಗೆ ಏನೋ ಮುಳ್ಳೆಲ್ಲ ಇರ್ತಾವಲ್ಲ, ಹೀಗಾಗಿ ಸ್ವಲ್ಪ ಕೇರ್ಫುಲ್ಲಾಗಿ ತಿನ್ನಿಸ್ಬೇಕಾಗ್ತೈತಿ ನಾವು.
ಬಂಗಡನ ತೊಗೊಂಬಿಡಂತ. ಆಮೇಲೆ ಊಟ ಹೋಗ್ಲಿಲ್ಲ ಅಂದ್ರೆ ಏನು ಮಾಡೋದು?
ಏನದು
ಸಾರನ್ಯಾಗ ಕರ್ದಿರ್ತಾರ ಅದನ್ನ ಫಿಶ್. ಹೋಗ್ಲಿಲ್ಲ ಅಂದ್ರೆ ಏನು ಮಾಡೋದು?
ತಿನ್ನೋದು?
ಹೆಂಗೆ ತಿಂತಿ? ಆಮೇಲೆ ರೈಸ್ ಇಲ್ಲ.
ಯಾಕ
ಮತ್ತೆ ರೈಸ್ ಹೆಂಗೆ ತೊಗೊಳಕ್ ಮತ್ತೆ?
ರೈಸ್ ಅಂದ್ರೆ ರೈಸ್ ಬ್ಯಾರೇನಾ?
ಹಾಂ,
ಹಂಗೆ ರೈಸ್ ತಗೋದು.
ರೈಸ್ ಬೇರೆ, ರೈಸ್ ಇಲ್ಲ.
ಹ್ಞೂ ಒಟ್ಟ ರೈಸ ಇಲ್ಲ. ಹಾಂ
ರೈಸ್ ತಗೊಂಡ್ರೆ
ಹ್ಞೂ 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 ಯಾವ್ಯಾವ್ದು ಹೆಂಗೆ ಹೆಂಗಿರೋದು ಕೇಳೋನ್ ತಡಿ ಅವ್ರನ್ನ.
ತಡಿಯಮ್ಮ.
ಏ ಬಿಡ ಅಬ್ಬು, ಬಿಡು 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 ಬಿಡಮ್ಮ. ಬೂ ಈಗ ಕುಡಿಯೋದು ಬೇಡ, ಆಮೇಲೆ ಕುಡಿಯುವಂತೆ. ಹ್ಞೂ ಆಮೇಲೆ ಕುಡಿಯುವಂತೆ ಸರಿ. ಇವು ಬೇಡ, ಇವು ಚಲೋ ಇರಂಗಿಲ್ಲ, ಬೇರೆ ಕೊಡಿಸ್ತೇನೆ ತಡಿ. ಏ ಬ್ಯಾರೆ ಬೂ ಕೊಡಿಸ್ತೇನೆ. ಅಲ್ಲಿ ನೋಡಲ್ಲಿ, ಬ್ಯಾರೆ ಬೂ ಕೊಡಿಸ್ತೇನೆ.
ಅದ್ರೊಳಗೆ ಫಿಶ್ ಫ್ರೈ ಅಂತ ಐತಿ, ನೋಡಿಲ್ಲ ನಾನು, ಬಂದ ಮೇಲೆ ಗೊತ್ತ.
ಹೆಂಗದ ಅದ್ರೊಳಗೆ ಇರ್ತೈತೇನ ಅದ?
ಒಂದು ಫುಲ್ ಬಂಗಡ ಫ್ರೈ ಕೊಡ್ತಾರ, ಪ್ಲೇನ್ ಫಿಶ್ ಕರ್ರಿ ಒಂದು ಕೊಡ್ತಾರ, ಒಂದು ಬೌಲ್ ರೈಸ್ ಕೊಡ್ತಾರ, ಒಂದು ಚಪಾತಿ, ಒಂದು ಕುಕುಂಬರ್ ಗಾಡಿ.
ಓಹೋ, ಎಷ್ಟು ಅದಕ್ಕೆ? ಹ್ಞೂ ಹೂವು ಬೀಳ್ತಿ.
ತಮ್ಮ ಹಾಂ, ಫ್ಯಾನ್ ಏನು ಬೇಡ.
ಬ್ಯಾಡ. ಈ ಬಂದು ನೋಡಲ್, ಮತ್ತೆ ಬಾ ಬಂದ ನೋಡು ಖುಷಿ, ಮತ್ತೆ ಬಾ ಬಂದ ನೋಡಲ್ ಗಾಡಿ. ಹ್ಮ್ ವಾವ್.
ಸನ್ ಬೂ ಬೂ ಕುಡಿ. ಹಗರ್ ಕುಡಿ. ನೀರಡಿಕೆ ಆಗೈತೆ ಫುಲ್ ಹಿಂಗ. ಹೇ, ಕೈ ಎತ್ತಬಾರ್ದು, ಬಡಿತಾರವ್ರು ನಿನ್ನ. ಕೈ ಎತ್ತಬೇಡಮ್ಮ. ಸುಮ್ ಬೂ ಕುಡಿನಿ.
ಸುಮ್ಮನೆ ಇರ. ಜಿಜಿ ಮಾಡು, ಜಿಜಿ ಮಾಡಿ ಬರೋಗ ಸೋನಮ್ಮ.
ಏ.
ಏ ಜೆ ಜೆ ಮಾಡಿ ಬರೋಗಲ್ ಹೋಗಿ, ಜಿಜಿ ಮಾಡಿ ಬರೋಗ. ಇನ್ನು ಖುಷಿ ಅಂತೂ ಎಲ್ಲಿ ಕರ್ಕೊಂಡು ಹೋದ್ರು ಸಿಕ್ಕಾಪಟ್ಟೆ ಗದ್ದಲ ಹಾಕ್ತಿರ್ತಾಳೆ. ಅದಂದ್ರೂ ಎಲ್ರಿಗೂ ಗೊತ್ತಿರೋ ಮಾತೈತಿ. ನೋಡ್ಬೋದಿಲ್ಲ ಎಷ್ಟು ಗದ್ದಲ ಹಾಕತ್ತಾಳೆ. ಇನ್ನು ನಾವು ಇವು ಅವ್ರು ಏನೋ ಆರ್ಡ್ರ್ ಮಾಡ್ಯಾರ, ಮಾಡಿದ್ಮ್ಯಾಗ ತಿಂದ್ಬಿಟ್ಟು ಮನೆಗೆ ಹೋಗ್ಬೇಕು. ಎಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆತಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಹಂಗೆ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಹೊಸಬ್ರು ಇರ್ತೀರಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೆಕ್ಸ್ಟ್ ಬರುವಂಥ ವಿಡಿಯೋ ನೋಡಿರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Tata, bye bye, take care, see you.